ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಉನ್ನತವಾದ ಕಥೆಯ ಮೂಲಕ ಒಂದು ಅದ್ಭುತವಾದ ಸಂದೇಶವನ್ನ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಒಂದೂರಲ್ಲಿ ಒಬ್ರು ಪ್ರೊಫೆಸರ್ ಇರ್ತಾರಂತೆ. ಅವರು ತುಂಬಾನೇ ವಿಭಿನ್ನವಾಗಿ ಮಕ್ಕಳಿಗೆ ಪಾಠವನ್ನ ಮಾಡ್ತಾ ಇರ್ತಾರಂತೆ. ಅವರ ಕ್ಲಾಸ್ ಅಂದ್ರೇ ಮಕ್ಕಳಿಗೆ ತುಂಬಾನೇ ಖುಷಿ ಇರುತ್ತೆ, ಹುಮ್ಮಸ್ಸಿರುತ್ತೆ. ಒಂದಿನ ಇದಕ್ಕಿದ್ದ ಹಾಗೆ ಮೇಷ್ಟ್ರು ಒಂದು ದೊಡ್ಡ ಗ್ಲಾಸ್ ಜಾರನ್ನ ಆ ಕ್ಲಾಸಿಗೆ ತರ್ತಾರೆ. ಜೊತೆಗೆ ಒಂದಿಷ್ಟು ಕಲ್ಲು, ಪೆಬಲ್ಸು, ಮಣ್ಣು ಎಲ್ಲವನ್ನು ಹಿಡ್ಕೊಂಡ್ಬರ್ತಾರೆ. ಆಶ್ಚರ್ಯಚಕಿತವಾಗಿ ಎಲ್ಲ ಮಕ್ಕಳು ಕುತೂಹಲದಿಂದ ಅವರನ್ನು ನೋಡ್ತಾ ಇರ್ತಾರೆ. ಏನ್ ಮಾಡ್ತಾರೆ ಮೇಷ್ಟ್ರು ಅಂತ ಹೇಳಿದ್ರೆ, ಮೊದಲನೇದಾಗಿ ಒಂದು ಗ್ಲಾಸ್ ಜಾರ್ ಒಳಗಡೆ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕ್ತಾ ಹೋಗ್ತಾರೆ. ಆಗ ಮಕ್ಕಳನ್ನ ಕೇಳ್ತಾರೆ, ಮಕ್ಕಳೇ, ಈ ಗ್ಲಾಸ್ ಜಾರಲ್ಲಿ ಈ ಕಲ್ಲುಗಳನ್ನ ತುಂಬಿಸಿದೀನಿ, ಇನ್ನು ಯಾವ್ದಾದ್ರೂ ಒಂಚೂರು ಜಾಗ ಇದೆಯಾ ಅಂತ. ಮಕ್ಕಳೆಲ್ಲ ಇಲ್ಲ ಮೇಷ್ಟ್ರೆ, ಗ್ಲಾಸ್ ಜಾರ್ ತುಂಬ ಹೋಗಿದೆ, ದೊಡ್ಡ ದೊಡ್ಡ ಕಲ್ಲು ಹಾಕಿದೀರಾ, ತುಂಬ ಹೋಗಿದೆ ಅಂತ ಹೇಳ್ತಾರೆ. ತಕ್ಷಣ ಮೇಷ್ಟ್ರು ಏನ್ ಮಾಡ್ತಾರೆ, ಸಣ್ಣ ಸಣ್ಣ ಪೆಬಲ್ ಕಲ್ಲುಗಳನ್ನ ಹಾಕೋಕ್ಕೆ ಶುರು ಮಾಡ್ತಾರೆ. ನೆಕ್ ನಂತರ ಆ ಕಲ್ಲುಗಳನ್ನ ಅಡ್ಜಸ್ಟ್ ಮಾಡಿ ಆ ಪೆಬಲ್ಗಳನ್ನ ಒಳಗಡೆ ತುಂಬಿಸ್ತಾರೆ. ಆಗ ಮಕ್ಕಳನ್ನ ಕೇಳ್ತಾರೆ, ನೋಡಿ ಈಗ ಜಾಗ ಇದೆಯಾ ಅಂತ. ಆ ಮಕ್ಕಳು ಹಾ ಇರ್ಬೋದೇನೋ, ಒಂದ್ ಸ್ವಲ್ಪ ಜಾಗ ಇರ್ಬೋದೇನೋ ಅಂತ ಮತ್ತೆ ಹೇಳ್ತಾರೆ. ತಕ್ಷಣ ಏನ್ ಮಾಡ್ತಾರೆ ಮೇಷ್ಟ್ರು, ಮರಳನ್ನ ತಗೊಂಡು ಆ ಗ್ಲಾಸ್ ಜಾರ್ ಒಳಗಡೆ ಹಾಕ್ತಾರೆ. ಆ ಮರಳು ಕೂಡ ಆ ಗ್ಲಾಸ್ ಜಾರ್ ಒಳಗಡೆ ಅದ್ಭುತವಾಗಿ ಫಿಲ್ ಆಗಕ್ಕೆ ಶುರು ಆಗುತ್ತೆ. ನಂತರ ಮೇಷ್ಟ್ರು ಏನ್ ಮಾಡ್ತಾರೆ, ಒಂದು ಗ್ಲಾಸ್ ನೀರನ್ನ ತಗೊಂಡು ಆ ನೀರೊಳಗಡೆ ನೀರ್ ಗ್ಲಾಸ್ ಜಾರ್ ಒಳಗಡೆ ಹಾಕ್ತಾರೆ. ಆಗ ಆ ನೀರು ಆ ಮರಳನ್ನೆಲ್ಲ ಸೆಟ್ಲ್ ಮಾಡ್ತಾ ಹೋಗುತ್ತೆ, ಇನ್ನಷ್ಟು ಜಾಗವನ್ನ ತುಂಬಿಸುತ್ತೆ. ಆಗ ಮೇಷ್ಟ್ರು, ನೋಡಿ ಮಕ್ಕಳೇ, ಒಂದು ಸಂದೇಶವನ್ನ ಹೇಳ್ತೀನಿ, ಏನಪ್ಪಾ ಅಂತ ಹೇಳಿದ್ರೆ, ನೋಡಿ ಮಕ್ಕಳೇ, ಈ ಗ್ಲಾಸ್ ಜಾರು ನಿಮ್ಮ ಲೈಫು, ಪ್ರತಿ ಒಂದು ಕಲ್ಲುಗಳು ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸು. ನೋಡಿ, ನಮ್ಮ ಲೈಫಲ್ಲಿ ನಾವು ಏನ್ ಮಾಡ್ತೀವಿ ತಪ್ಪು ಕೆಲಸ ಅಂತ ಹೇಳಿದ್ರೆ, ಎಷ್ಟೋ ಸತಿ ಬೇಡದಿರೋ ವಿಷಯಕ್ಕೆ ನಾವೆಲ್ಲರೂ ಪ್ರಾಮುಖ್ಯತೆಗಳನ್ನ ಕೊಡ್ಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಏನಂತ ಹೇಳಿದ್ರೆ, ಹೋಗಿ ಆಚೆ ಫ್ರೆಂಡ್ಸ್ ಜೊತೆ ಹೋಗೋದಾಗಿರ್ಬೋದು, ಮತ್ತೊಂದು ಮಗದೊಂದು ಮಾಡೋದಾಗಿರ್ಬೋದು, ಅತಿಯಾಗಿ ಹೆಚ್ಚಾಗಿ ಕೆಲಸ ಮಾಡೋದಾಗಿರ್ಬೋದು, ದಿನಾನಿತ್ಯ ಅದೇ ಕೆಲಸ ಮಾಡ್ತಾ ಇರ್ತೀವಿ. ಆದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ನಾವು ಟೈಮ್ ಕೊಡ್ತಾ ಇರಲ್ಲ, ಅಥವಾ ಅವರ ಇಂಪಾರ್ಟೆನ್ಸನ್ನ ಅರ್ಥ ಮಾಡ್ಕೋತಾ ಹೋಗಲ್ಲ. ನೋಡಿ, ಎಷ್ಟೋ ಸತಿ ವಯಸ್ಸಾಗಿದ್ದ ತಂದೆ ತಾಯಿ ಕಂಪ್ಲೇಂಟ್ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಮಗ ನನಗೆ ಟೈಮ್ ಕೊಡಲ್ಲ, ನನ್ನ ಮಗಳು ನನಗೆ ಟೈಮ್ ಕೊಡಲ್ಲ ಅಂತ. ಆದ್ರೆ ಸಣ್ಣ ವಯಸ್ಸಲ್ಲಿ ಮಕ್ಕಳು ಚಿಕ್ಕವರಾಗಿದ್ದಾಗ ಆ ಮಕ್ಕಳ ಲಾಲನೆ ಪಾಲನೆ ಆಗಿರ್ಬೋದು, ಆಟ ಆಗಿರ್ಬೋದು, ಪಾಠ ಆಗಿರ್ಬೋದು, ಅದನ್ನ ನೋಡ್ಲಿಕ್ಕೆ ನಮಗೆ ಟೈಮ್ ಇರ್ತಾ ಇರ್ಲಿಲ್ಲ. ಆ ಬಾಂಡಿಂಗು ಮಕ್ಕಳ ಜೊತೆ ಬೆಳೆದಿರಲ್ಲ. ನಂತರ ನಮಗೆ ವಯಸ್ಸಾದಾಗ ಅವರು ಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ಅವ್ರು ನಮಗೆ ಟೈಮ್ ಕೊಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಆ ಕಂಫರ್ಟ್ ಆಗ್ಲಿ, ಬಾಂಡಿಂಗ್ ಆಗ್ಲಿ ಇರಲ್ಲ. ಹಾಗಾಗಿ ಮೊದಲನೇದಾಗಿ ನೀವು ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಯಾರಪ್ಪ ಅಂತ ಹೇಳಿದ್ರೆ ಫ್ಯಾಮಿಲಿ ಫ್ಯಾಮಿಲಿಗೆ ಆದಷ್ಟು ಟೈಮನ್ನು ಕೊಡಿ. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸತಿ ಆದರೂ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಎಲ್ಲಾದರೂ ಒಂದು ವೆಕೇಶನಿಗೆ ಹೋಗಿ ನೋಡಿ. ಮೊದಲಿಂದನೂ ಅಷ್ಟೇ ಟ್ರಾವೆಲ್ ಮಾಡೋದ್ರಿಂದ ನಿಮ್ಮನ್ನು ನೀವು ರೀಡಿಸ್ಕವರ್ ಮಾಡ್ತೀರಾ. ಯಾವುದೇ ಒಂದು ಸಾಧುಗಳಾಗಲಿ ಸಂತಗಳಾಗಲಿ ಎಲ್ಲರೂ ನೋಡಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ರು, ತೀರ್ಥಯಾತ್ರೆ ಮಾಡ್ತಾ ಇದ್ರು. ಪ್ರತಿ ಸತಿ ನೀವು ಒಂದು ಹೊಸ ಜಾಗಕ್ಕೆ ಹೋಗಿ ಬಂದಾಗ ಬರುವಾಗ ನೀವು ಒಂದು ಹೊಸ ವ್ಯಕ್ತಿಯಾಗಿ ಬಂದಿರ್ತೀರ. ಅದಕ್ಕೆ ಹೇಳ್ತಾರಲ್ವ, ದೇಶ ಸುತ್ತಿ ನೋಡಿ ಕೋಶ ಓದಿ ನೋಡು ಅಂತ. ಪ್ರತಿ ಸತಿ ನಾವು ಯಾವ್ದಾದ್ರು ಒಂದು ಹೊಸ ಜಾಗಕ್ಕೆ ಹೋದಾಗ ನಾವು ಒಂದು ಹೊಸ ವ್ಯಕ್ತಿಯಾಗಿ ಬರ್ತೀವಿ. ಈ ಪೆಬಲ್ಗಳು ನಮ್ಮ ಕೆಲಸ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಅಥವಾ ಮತ್ತೊಂದು ಮಗದೊಂದು ನಾವು ಕಲಿಯೋದಾಗಿರಬಹುದು, ಜಿಮ್ಮಿಗೆ ಹೋಗೋದಾಗಿರ್ಬೋದು, ಇನ್ನೊಂದು ಇನ್ನೊಂದು ನಮ್ಮ ಹಾಬೀಸ್ ಆಗಿರ್ಬೋದು, ಇದೆಲ್ಲವೂ ಪೆಬಲ್ ರೀತಿ ಬರುತ್ತೆ ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ನಾವೇನು ಮಾಡ್ತೀವಿ, ನಮ್ಮನ್ನು ನಾವು ಪ್ರಯಾರಿಟೈಸ್ ಮಾಡಿಕೊಂಡು ನನ್ನ ಫ್ರೆಂಡ್ಸು, ನನ್ನ ಕೆಲಸ, ನನ್ನ ಆಫೀಸು ಅಂತ ಹೇಳಿ ನೋಡಿ. ಇವತ್ತು ನಿಮ್ಮ ನೀವು ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಆಫೀಸವರು ಬೇರೆಯವ್ರನ್ನ ಅಪಾಯಿಂಟ್ ಮಾಡಲಿಕ್ಕೆ ರೆಡಿಯಾಗಿರ್ತಾರೆ. ಆದರೆ ನಿಮ್ಮ ಫ್ಯಾಮಿಲಿಗೆ ನೀವೊಬ್ಬರೇ ಇರೋದು ಅಲ್ವಾ? ಆಗ ಯಾಕಂತ ಹೇಳಿದ್ರೆ ಎಷ್ಟೋ ಸತಿ ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮನ್ನು ಕೆಲಸದಿಂದ ತೆಗೆದು ಇಮ್ಮಿಡಿಯೇಟ್ಲಿ ಯಾರನ್ನಾರು ರೀಪ್ಲೇಸ್ ಮಾಡಿಬಿಡ್ತಾರೆ. ಆದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ರಿಪ್ಲೇಸ್ಮೆಂಟ್ ಸಿಗತ್ತಾ? ಹಾಗಾಗಿ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಮಕ್ಕಳಿಗೆ ನೀವೇನಾದರೂ ಒಂದು ಉನ್ನತವಾದ ಒಂದು ಉಡುಗೊರೆ ಕೊಡಬೇಕು ಅಂತ ಹೇಳಿದ್ರೆ ಅದು ನಿಮ್ಮ ಟೈಮ್. ನಂತರ ಈ ಮರಳು ನಮ್ಮ ಜೀವನದಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸು ಅಥವಾ ಮತ್ತೊಂದು ಅಥವಾ ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಇದೆಲ್ಲವೂ ಮರಳು ರೀತಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರ ಇಂಪ್ಯಾಕ್ಟ್ ನಮ್ಮ ಜೀವನದಲ್ಲಿ ಇರುತ್ತೆ. ಆದರೆ ಫ್ಯಾಮಿಲಿ ಮೆಂಬರ್ಸ್ಗಿಂತ ಮುಖ್ಯ ಅಲ್ಲ. ನಮ್ಮ ಫ್ಯಾಮಿಲಿಗೆ ಟೈಮ್ ಕೊಡದೆ ನಮ್ಮ ಫ್ರೆಂಡ್ಸ್ ಒಟ್ಟಿಗೆ ಆಚೆ ಇರೋದು, ಆದಷ್ಟು ಹೆಚ್ಚಾಗಿ ಫ್ರೆಂಡ್ಸನ್ನು ಪ್ರಾಮುಖ್ಯತೆ ಕೊಡೋದು, ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೋದು, ಫ್ಯಾಮಿಲಿಗೂ ಟೈಮ್ ಕೊಡಬೇಕು, ಫ್ರೆಂಡ್ಸಿಗೂ ಟೈಮ್ ಕೊಡಬೇಕು, ಇದನ್ನು ಬ್ಯಾಲೆನ್ಸ್ ಮಾಡೋದೇ ಜೀವನ. ಮತ್ತು ಈ ನೀರೇನಪ್ಪ ಅಂತ ಹೇಳಿದರೆ ನೋಡಿ, ನಾವು ಎಷ್ಟೋ ಸತಿ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀವಿ, ನಮಗೆ ಒಂಥರ ಉಲ್ಲಾಸ ಆಗುತ್ತೆ, ಬರ್ತೀವಿ, ಇದು ಒಂದು ಬೋನಸ್ ರೀತಿ. ಎಷ್ಟೋ ಸತಿ ನಾವು ಒಂದ್ಸತಿ ಫ್ರೆಂಡ್ಸ್ ಜೊತೆ ವೆಕೇಷನ್ಗೆ ಹೋಗೋಕ್ಕೂ ಫ್ಯಾಮಿಲಿ ಜೊತೆ ಹೋಗೋಕ್ಕೂ ವ್ಯತ್ಯಾಸ ಇರುತ್ತೆ. ಫ್ರೆಂಡ್ಸ್ ಜೊತೆ ಹೋದಾಗ ನಾವು ನಾವಾಗಿರ್ಬೋದು, ಫ್ಯಾಮಿಲಿ ಜೊತೆ ಇರ್ಬೇಕಾದ್ರೆ ಕನ್ಸ್ಟೆನ್ಸ್ ಇರುತ್ತೆ. ಆದರೆ ಅದೇ ಮುಖ್ಯ ಅಂತ ಹೇಳಿ ಫ್ಯಾಮಿಲಿಯನ್ನು ಬಿಡೋದಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.